ಲಕ್ಷ್ಮಣನ ಸವದಿ ಅವರಿಗಾಗಲಿ, ಸನ್ಮಾನ್ಯ ಅ, ಚಿದಾನಂದ ಸವದಿ ಅವರಿಗೆ ಇನ್ನೊಂದ್ಸಲ ಏಕವಚನದಲ್ಲಿ ಮಾತಾಡುದು. ನೀನು ಮಾತಾಡೋವಿದ್ದೆ ಅಂದ್ರೆ ನೇರವಾಗಿ ಮಾತಾಡ. ಒಂದು ಕುರುಬ ಸಮಾಜವನ್ನು, ಹಾಲುಮತ ಸಮಾಜವನ್ನು ತೆಗೆದುಕೊಂಡು ಈ ಸಮಾಜದಿಂದ ನಮ್ಮ ಶ- ಶಾಸಕರಿಗೆ ಇನ್ನೂ ಇನ್ನೊಂದು ಸಲ ಮಾತಾಡಿದರೆ ನಾವು ಸಮಾಜದವರು ಕೂಡ ಇವತ್ತಿನ ದಿವಸ ಗಪ್ಪಿರಂಗಿಲ್ಲ ಅಂತ ಹೇಳ್ತಕ್ಕಂಥ ಸತ್ಯಪ್ಪ ಬಾಗೇನವರು ಏಕವಚನದಲ್ಲಿ ನಮ್ಮ ಸಾಹುಕಾರಿಗೆ ಮಾತಾಡ್ತಿರ್ತಕ್ಕಂಥದ್ದು. ಒಂದು ಸಮಾಜವನ್ನು ತಗೊಂಡು ಇವತ್ತಿನ ದಿವಸ ಸಾಹುಕಾರನನ್ನ ಹೀಯಾಳಿಸುವಂಥ ಕೆಲಸವನ್ನು ಮಾಡಿದಾನೆ. ಸಮಾಜಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಂತಕ್ಕಂಥವ್ರು ಅದಾರ. ಅದಕ್ಕೆ ಅವ್ರ ನೇತೃತ್ವವನ್ನು ತೆಗೆದುಕೊಂಡು ಏನೋ ಸ್ಟೇಟ್ಮೆಂಟ್ ಕೂಡ ಅವ್ರು ಕೊಡಬೇಕು. ಈಗಾಗಲೇ ಸಾಹುಕಾರ ಹತ್ರ ಕೋಟಿಗಟ್ಟಲೆ ರೊಕ್ಕ ಕೇಳಿದಂಥ ಮನುಷ್ಯ ಇವತ್ತು ಸಮಾಜ ತರ್ತಾನಂದ್ರೆ ನಾವು ಅದನ್ನ ಇವತ್ತಿನ ದಿವಸ ಖಂಡನೆ ಮಾಡ್ತೀವಿ. ಯಾಕಂತ ಕೇಳಿದ್ರೆ ಸಮಾಜ ಒಬ್ಬನಿಂದಲ್ಲ, ಸಮಾಜಕ್ಕಾಗಿ ನಾವು ಹೊರತಾಗಿ ನಮಗಾಗಿ ಸಮಾಜ ಕಟ್ಕೊಂಡು ಹೋಗ್ತಿರಿಂದ ಇವತ್ತಿನ ದಿವಸ ರಾಜಕಾರಣ ಮಾಡೋದು ನಮ್ಮ ಅಥಣಿ ತಾಲೂಕಿನಾಗ ಕೊಳೆಮಿಲ್ಲ. ಇವತ್ತಿನ ದಿವಸ ಅವ ಏನೇನು ಮಾಡ್ಯಾನಪ್ಪ ಅಂತ ಕೇಳಿದ್ರೆ, ನಮ್ಮ ಬಡಬಗ್ರನ್ನ ಎಷ್ಟೋ ಜನರನ್ನ ಹಾಳಿಗೆ ಹೆಚ್ಚಾನ, ಎಷ್ಟೋ ಜನರ ನೌಕರಿ ಹಸ್ನ ರೊಕ್ಕ ತೊಗೊಂಡಾನ, ಎಷ್ಟೋ ಜನರನ್ನ ಬ್ಯಾಂಕ್ ಆಫೀಸರ್ ಜೋಡಿ ರೊಕ್ಕ ನೌಕರಿ ಹಸ್ನ ಹೇಳಿ ರೊಕ್ಕ ತೊಗೊಂಡ್ಕಿರಿಂದ ಎಷ್ಟೋ ಮಂದಿ ಹಾಳು ಮಾಡ್ಯಾನ. ಅಂಥವ್ರನ್ನ ತೊಗೊಂಡ್ಕಿರಿಂದ ಇವತ್ತಿನ ದಿವಸ ನಮ್ಮ ಸನ್ಮಾನ್ಯ ಲಕ್ಷ್ಮಣನ ಸವದಿ ಅವರಿಗಾಗಲಿ, ಸನ್ಮಾನ್ಯ ಅ, ಚಿದಾನಂದ ಸವದಿ ಅವರಿಗೆ ಇನ್ನೊಂದ್ಸಲ ಏಕವಚನದಲ್ಲಿ ಮಾತಾಡುದು. ನೀನು ಮಾತಾಡೋವಿದ್ದೆ ಅಂದ್ರೆ ನೇರವಾಗಿ ಮಾತಾಡ. ಒಂದು ಕುರುಬ ಸಮಾಜವನ್ನು, ಹಾಲುಮತ ಸಮಾಜವನ್ನು ತೆಗೆದುಕೊಂಡು ಈ ಸಮಾಜದಿಂದ ನಮ್ಮ ಶ- ಶಾಸಕರಿಗೆ ಇನ್ನೂ ಇನ್ನೊಂದು ಸಲ ಮಾತಾಡಿದರೆ ನಾವು ಸಮಾಜದವರು ಕೂಡ ಇವತ್ತಿನ ದಿವಸ ಗಪ್ಪಿರಂಗಿಲ್ಲ ಅಂತ ಹೇಳ್ಕೊಂಡು ಇವತ್ತು ಈ ತಮ್ಮ ಮೂಲಕ ಇವತ್ತು ಇದು ತಿಳಿಸ್ತಾ ಇದ್ದೀನಿ.